ರೈಡ್ ಕಾರ್ನರ್ನಲ್ಲಿ ಒಂದು ಮಿಸ್ಟೇಕ್, ಇದರೊಂದಿಗೆ ಪಾಯಿಂಟ್ ಕುಂದಗೋಳ್.
ಇದ್ದಾರೆ.
ಇಲ್ಲಿ ಕೂಡ ಡಿಫೆನ್ಸ್ ಅಲ್ಲಿ ಮಿಸ್ಟೇಕ್ ನೊಂದಿಗೆ ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ ಬೊಮ್ಮಸಂದ್ರ ತಂಡಕ್ಕೆ.
ಎಸ್, ಮತ್ತೊಮ್ಮೆ ಕುಂದಗೋಳದ ಹುಲಿ.
ಬಾಹುಬಲಿ
ಆ
Next match Shirur versus Pashupatihal.
ಏ ಪ್ರಭು, ಕ್ಯಾ ಹುವಾ?
Team ನಲ್ಲಿ ಬೇಗ ಬರ್ಬೇಕು ಅವರು, ಆಟಗಾರರು ಬೇಗ ಬರ್ಬೇಕು.
ಹುಲಿ ಮೇ ಪಕಡ್ ಹುವಾ. ಹುಲಿ ಆಟಕ್ಕಾಗಿ ಎಷ್ಟೊಂದು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಆದ್ರೆ ಹುಲಿ ಇನ್ನ ಪಕ್ಕ ಹಸದಿಲ್ಲ. ಹನ್ನೆರಡು ಎರಡು. ಯಾಕೋ ಹುಲಿ ಟೀಮ್ ಹತ್ತು ಅಂಕದ ಹಿನ್ನೆಲೆಯಲ್ಲಿದೆ. ಕಾದ್ ನೋಡ್ಬೇಕಿತ್ತು. ಹುಲಿ ಅವ್ರ ಹೆಸರು ಗೊತ್ತಾಗ್ಲಿಲ್ಲ, ಹೆಸರು ಹೇಳ್ಬೇಕು. ಮಂಜು.
ಆರಕ್ಷಕ ಸಿಬ್ಬಂದಿಯವರು ವಾಲಿಬಾಲ್ ಅಂಕಣದ ಹತ್ರ ತೆರಳಬೇಕಂತ ವಿನಂತಿಸ್ಕೊಳ್ತೀನಿ.
ಓ,
ಆರಕ್ಷಕ ಸಿಬ್ಬಂದಿಯವರು ವಾಲಿಬಾಲ್ ಅಂಕಣದ ಹತ್ರ ತೆರಳಬೇಕಂತ ವಿನಂತಿಸ್ಕೊಳ್ತೀನಿ.
ಜರ್ಸಿ ಹೋಲ್ಡ್ ಮಾಡಬಾರ್ದು, ವಾರ್ನಿಂಗ್. ಮೈಕ್ ಸೌಂಡ್ ಕೊಡ್ರಪ್ಪ ಇದು. ಹಲೋ ಹಲೋ, ನೀವು ಅದ್ರ ಪಕ್ಕ ಕೂತಿದ್ದೀರಿ, ಅದಕ್ಕೆ ಅಷ್ಟೇ ಹೆಚ್ಚು ಕಾಣ್ತಾ ಇದೆ. ಹದಿಮೂರು ಎರಡು, ತರ್ಟೀನ್ ಟೂ ಬೊಮ್ಮ ಸಮುದ್ರ. ಹದಿಮೂರು ಎರಡರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಮತ್ತೊಮ್ಮೆ ಕುಂದಗೋಳ ತಂಡದ ಆಟಗಾರ ದಾಳಿ ಭಾಗದಲ್ಲಿ. ನೆಕ್ಸ್ಟ್ ಮ್ಯಾಚ್ ಕಾಲ್ ಮಾಡಿ ಶರಣು, ನೆಕ್ಸ್ಟ್ ಮ್ಯಾಚ್ ಕಾಲ್ ಮಾಡಿ. ಹಾ, ಇದ್ದೀರಾ? ಓಕೆ, ಧನ್ಯವಾದ. ಹದಿಮೂರು ಎರಡು. ಮುಂದಿನ ಪಂದ್ಯ,
ಏ ಒಂದ್ ಪರಿಚಯ ಕೊಡಿಲ್ಲ.
ಮುಂದಿನ ಪಂದ್ಯ ಹೋಮ್ ಟೀಮ್, ಹೋದ ವರ್ಷ ಚಾಂಪಿಯನ್ ಆಗಿರುವಂತಹ ತಂಡ ಮೈದಾನಕ್ಕೆ ಬರ್ತಾ ಇದೆ. ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ವಿರುದ್ಧ ಸಂಸಿ.
ಮತ್ತ ಯಾವ್ದು ಸಂಸ್ಥೆ?
Yes, be get ready. Half time ಬಂದಿದೆ, ಹದಿನಾಲ್ಕು ಎರಡು. ಹಲೋ ಹಲೋ, ನೀವೆಲ್ಲ ಹೊರಗೆ ಹೋಗ್ರಪ್ಪ. ಎಷ್ಟು ಜನ ಏನಿದು? <laughs> ಓಕೆ ಓಕೆ, ಗೊತ್ತಿರ್ಲಿಲ್ಲ, ಧನ್ಯವಾದ. ಇರ್ಲಿ, ಬೇಕು. ಒಬ್ರು ಸಕ್ಸಸ್ ಆಗ್ಬೇಕಾದ್ರೆ ಒಬ್ರು ಹಿಂದ್ಗಡೆ ಬೇಕು, ಹೌದಿಲ್ರಿ? ಹದಿನಾಲ್ಕು ಎರಡು. ನಮ್ಮ ಅಭಿಮಾನಿಗಳಿಗೆ ನಿರಾಶೆ ಆಗ್ತಾ ಇದೆ, ಹುಲಿ ಯಾವಾಗ ಅಂಕಣದಲ್ಲಿ ಬರ್ತದೆ ಅಂತ. ನಾವು ಕೂಡ ಹುಲಿ ದಾರಿಯನ್ನ ಕಾಯ್ತಾ ಇದೀವಿ.
ಹುಲಿ ಬರುವಂತ ಟೈಮ್ ಆಗಿದೆ. ಹದಿನೈದು ಎರಡು. ಎರಡು ಜನ ಆಟಗಾರರು ಈಗ ಏನಾದ್ರೂ ಟ್ಯಾಕಲ್ ಮಾಡಿದ್ರೆ, ಓಹೋ, ಅದ್ಭುತವಾದಂತ tackle. Raider is out, reaching from outside the court. ಅಲ್ಲ, ಹುಲಿ ನಂಬರ್ ಇಲ್ಲ. ಓ, ಇವ್ರು ಆದ್ಮೇಲೆ ಓಕೆ, ಇರ್ಲಿ. ಹದಿನೈದು ಮೂರು, ಫಿಫ್ಟೀನ್ ತ್ರೀ. ಹದಿನೈದು ಮೂರರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. ಕಾದ್ ನೋಡ್ಬೇಕು. ಇವರು ಯಾಕೋ ವಾಪಸ್ ಹೋಗ್ತಾ ಇದ್ದಾರೆ. ಡಿಫೆನ್ಸ್ ವಿಭಾಗದಲ್ಲಿ ಏನಾದ್ರೂ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಒಂದು ಗೇಮ್ ಪ್ಲಾನ್ ಅನ್ನ ಬಳಸ್ತಾ ಇದ್ದಾರೆ.
ಸರ್.
ಕಬಡ್ಡಿಯನ್ನ ನೋಡ್ಲಿಕ್ಕೆ ಬಂದಿರುವಂತಹ ಎಲ್ಲ ಕಬಡ್ಡಿ ಭಾಗದ ಕಬಡ್ಡಿಯ ಕಬಡ್ಡಿ ಅಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಸಂಸದ ಕ್ರೀಡಾ ಮಹೋತ್ಸವದ ಪರವಾಗಿ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹದಿನೈದು ಮೂರು ಪ್ರಯತ್ನ ನಡೀತಾ ಇದೆ. ಕಾದು ನೋಡುವ ನಿರೀಕ್ಷೆ. ಮತ್ತೆ ಅಭಿಮಾನಿಗಳಿಗೆ ದೊಡ್ಡ ನಿರಾಶೆ. ಇರ್ಲಿ, ಆಗುದಿಲ್ಲ ಒಳ್ಳೇದಕ್ಕೆ. ಹದಿನಾರು ಮೂರು, ಸಿಕ್ಸ್ಟೀನ್ ತ್ರೀ. ಮತ್ತೊಂದು ಅದ್ಭುತವಾದ ಹಲೋ ಹಲೋ ಹಲೋ, ಇರ್ಲಿ ಇರ್ಲಿ. ದಾನ ದಾನಗಳಲ್ಲಿ ಶ್ರೇಷ್ಠ ದಾನ
ಸಮಾಧಾನ.
ಇಲ್ಲಿ ಕನ್ಯಾದಾನ ಅನ್ನತ್ತಾರ್ರಿ.
ಹಾ ಹಾ
ಓಲೆ ಓಲೆ ಬಂದಾಯ್ತು. ಲೈವ್ ಸೆಷನ್ ದವ್ರು ಸ್ವಲ್ಪ ಜುಮ್ ಹಾಕಿ ತೋರ್ಸ್ರಪ್ಪ ನಮ್ಮ ಹುಲಿನ ಅಲ್ಲಿ ಸ್ಕ್ರೀನ್ ನಲ್ಲಿ.
ಈ ಕಡೆ ಸ್ಕ್ರೀನ್ ಹೋಗೈತು, ಸ್ಕ್ರೀನ ಹೋಗೈತಿದೆ.
ಹುಲಿನ ಮಾತ್ರ ತೋರ್ಸ್ಬೇಕು ಪ್ರವೀಣ್ ಬಾಯ್. ಆ ದಾಳಿಗಾರ ಕೂಡ ಸ್ವಲ್ಪ ಭಯದಿಂದ ದಾಳಿ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅಂಗಣದಲ್ಲಿ ಹುಲಿ ಇದೆ. ಹುಲಿ ಅಭಿಮಾನಿಗಳು ಯಾರಿದ್ರು ಒಂದ್ಸಲ ಚಪ್ಪಾಳೆ. ವಾ ಸೂಪರ್,
ಜೋರ್ ಜೋರ್ ಬರ್ಲಿ.
ಎಂತ ಅಭಿಮಾನ.
ಸರ್, ಈ ಕಡೆ ಸ್ಕ್ರೀನ್ ಹೋಗಿದೆ ಸ್ವಲ್ಪ.
ಅಯ್ಯೋ, ಆದ್ರೆ ಹುಲಿ ಬಂದಿಲ್ಲ.
ಯಾರಾದ್ರೂ ದಯವಿಟ್ಟು ಬಂದಾದ್ರೆ ಸ್ಕ್ರೀನ್ ರೆಡಿ ಮಾಡ್ರಿ.
ಇದು ಹುಲಿ ತರ ಕಾಣಿಸ್ತಾ ಇದೆ, ಆದ್ರೆ ಹುಲಿ ಅಲ್ಲ ಇದು. ಹದಿನೇಳು ನಾಲ್ಕು. ವೇಟ್ ಮಾಡಿ, ಕೊನೆಯ ಎರಡು ನಿಮಿಷ.
ಅಣ್ಣ, ಗೊಯ್ಯಾಲ ಹುಳಿ ಒಂದಾಯ್ತಲ್ಲ ಅಣ್ಣ.
ಆ ಎಸ್, ಹುಲಿ ಬಂದಾಯ್ತು. ಕಾದು ನೋಡುವ ನಿರೀಕ್ಷೆ, ಪ್ರಯತ್ನ. ಓ Two points, three point, super raid. ಚಪ್ಪಾಳೆ, ಜೋರ ಚಪ್ಪಾಳೆ. ನೋಡಿ, ನಿಮಗೆ ಯಾರಿಗೂ ಕೂಡ ಹುಲಿ ನಿರಾಶೆ ಮಾಡ್ಲಿಲ್ಲ. ಒಂದ್ ಬಾರಿ ಅವ್ರ ಸಂಬಂಧ ಚಪ್ಪಾಳೆ ಕೊಡಿ, ಜೋರ ಚಪ್ಪಾಳ. ಏಳು ಇಪ್ಪತ್ತೊಂದು. ಹುಲಿ ತಂಡ ಹಿನ್ನಡೆ ಇರಬಹುದು, ಆದ್ರೆ ಅಭಿಮಾನಿಗಳನ್ನ ಅತಿ ಹೆಚ್ಚು ಹೊಂದಿರುವಂತಹ ತಂಡ ಅದು. ನಮ್ಮ ಆರ್ ಸಿ ಬಿ ಟೀಮ್ ಇದ್ದಾಗ ಅದು ಗೆದ್ರು ಇತಿಹಾಸ, ಸೋತ್ರು ಇತಿಹಾಸ. ಅರೆ ಈ ಸಲ ಮತ್ ಕಪ್ಪ ನಮ್ದೇ.
ನಮ್ದ.
ಇಪ್ಪತ್ತೊಂದು ಏಳು. ಬಾಕ್ ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ ಬೊಮ್ಮ ಸಮುದ್ರ ತಂಡಕ್ಕ. ವೇಟ್ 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 ಸರ್, ಇನ್ನು ನೀವು ಕೈ ಮಾಡಬೇಡಿ, ಹುಲಿ ಹಸಿದಾಗಿದೆ, ಇನ್ನು ನಿಲ್ಲೋದಿಲ್ಲ. ವೇಟ್ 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 ವೇಟ್, ಕಾದ್ ನೋಡ್ಬೇಕು.
ಇದಾದ ನಂತರ Shirur versus Pashupatihal.
ನಮ್ಮ ಅನಿಸಿಕೆ ಪ್ರಕಾರ ಎಲ್ರನ್ನೂ ತರಬಹುದು ಈ ದಾಳಿಯಲ್ಲಿ.
Next team get ready. D ಪೋಲ್ನಲ್ಲಿ D ಪೋಲ್ನಲ್ಲಿ get ready. ದಯವಿಟ್ಟು ಯಾರು ರೆಡಿ ಆಗಿ.
ಕೊನೆಯ ದಾಳಿ ಆಗಬಹುದು, ಆಗದೆ ಇರಬಹುದು. ಹುಲಿ ಮತ್ತೆ ಸಿದ್ಧತೆ ಆಗಿದೆ.
ಸರಿ ಅಂತ ಹೇಳು ಹಂಗ.
ಜರ್ಸಿ ಜಾಸ್ತಿ ಜಗ್ಗಂಗಿಲ್ಲಮ್ಮ,
ಇಪ್ಪತ್ತ್ ಮೂರು ಹತ್ತು ಕೊನೆ ಹಂತದವರೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಒಳಗ್ ಮುಟ್ಬೇಕು, ಜಗ್ಗಂಗಿಲ್ಲ.
ಓ ಎಲ್ಲಿ? Yes, this match is over, win by Bomma Samudra. ದಯವಿಟ್ಟು ಮಂಜಾನ ಬರ್ಬೇಕು ತಾವುಗಳು. ಈ ಮ್ಯಾಚ್ ಆಡಿದ್ರಿ ನಿಮ್ಗೆ ಏನ್ ಅನಿಸ್ತು? ದಯವಿಟ್ಟು ಸ್ವಲ್ಪ ಮಾತಾಡ್ಬೇಕು. ಮೈಕ್ ತಂದು ಕೊಡ್ರಪ್ಪ. ಏ ಒಂದ್ ಜೋರ್ ಮಾತಾಡ್ಬೇಕು, ನಾವು ಬಿಡೋದಿಲ್ಲ. ದಯವಿಟ್ಟು ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು.
ಆಟಗಾರ್ತಿಗೆ ಆಟಗಾರ್ತಿಯರಿಗೆ ಸ್ವಲ್ಪ ಪ್ರೋತ್ಸಾಹ ಮಾಡಬೇಕು.
ನಾ ಹೇಳ್ಕೊಡ್ತೀನಿ, ನಾ ಹೇಳ್ಕೊಡ್ತೀನಿ, ನಾ ಹೇಳ್ಕೊಡ್ತೀನಿ.
ಎಲ್ಲರ ಕಡೆಯಿಂದ ಚಪ್ಪಾಳೆ ಮೂಲಕ ಅವರನ್ನು ಅಭಿನಂದಿಸಬೇಕು.
ನಿಮ್ಮ ಅಭಿಮಾನಿಗಳು ಕೊರತೆ ಏನಾದ್ರೆ ಹೇಳ್ರಿ, ನಿಮ್ಮ ಅಭಿಮಾನಿಗಳು ಇಷ್ಟೆಲ್ಲ ಅದಾರ, ದಯವಿಟ್ಟು.
ನಿಮ್ಮ ಅಭಿಮಾನಿಗಳು ಸಾಕಷ್ಟು ಚಪ್ಪಾಳೆ ಕೊಡ್ತಾರೆ.
ಸೈಡ್.
ದಯವಿಟ್ಟು. ಹಾ,
ಎಲ್ಲ ನಮ್ಮ ಕುಂದಗೋಳ ಕ್ರೀಡಾಭಿಮಾನಿಗಳಿಗೆ ಧನ್ಯವಾದಗಳು.
ಏ ಧನ್ಯವಾದ. ಇಲ್ಲ, ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ. ಅಲ್ಲ, ಮ್ಯಾಚ್ ಆಡಿದ್ರಿ, ಕಮ್ಮಿ ಕಮ್ಮಿ ನೀವು ಎಂಟ್ ಎಂಟು ಪಾಯಿಂಟ್ ತಂದ್ರಿ, ಏನ್ ಅನಿಸ್ತು?
ತುಂಬಾ ಖುಷಿ ಆಯ್ತು.
ಹಾ,
ಕುಂದಗೋಳ ಜನತೆ ಸಪೋರ್ಟ್ ಮಾಡ್ತಿದ್ದಕ್ಕೆ ಇಷ್ಟು ಪಾಯಿಂಟ್ ತಂದೆ ಅಂತ ಹೇಳ್ಬೋದು.
ಹೌದಾ? ಮುಂದಿನ ವರ್ಷ ಇದ್ರೆ ಮತ್ತೆ ಭಾಗವಹಿಸ್ತೀರಾ?
ವಯಸ್ಸು ವಯಸ್ಸು
ಯಾ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೆ ಏನ್ ಹೇಳ್ತೀರಾ ಮತ್ತು ಎಂ ಆರ್ ಪಾಟೀಲ್ ಸಾಹೇಬ್ರಿಗೆ ಏನ್ ಹೇಳ್ತೀರಾ?
ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಈ ಕ್ರೀಡಾ ಆಯೋಜಕ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಮತ್ತು ನಮ್ಮ ಕುಂದಗೋಳ ಶಾಸಕರಾದಂಥ ಎಂ ಆರ್ ಪಾಟೀಲ್ ಸರ್ಗೂ ತುಂಬಾ ಧನ್ಯವಾದಗಳು ತಿಳಿಸುತ್ತೇನೆ.
ಆ, ನಿಮ್ಮ ಅಭಿಮಾನಿಗಳಿಗೆ ಒಂದು ಬಾರಿ ಏನಾದ್ರು ಆ ಕಡೆಗೆ ಆ ಕಡೆ ನೋಡಿ.
ಮತ್ತೊಮ್ಮೆ ಧನ್ಯವಾದ.
Okay, thank you, thank you. ಮತ್ತೆ ಭಾಗವಹಿಸಿ, thank you.
ಏ ರಮೇಶ, ರಮೇಶ, ಹೂವೇ.
ಆ ಪ್ರಶಸ್ತಿ ಪ್ರದಾನ ಸಮಾರಂಭ.
ಆ ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವರು ಎಲ್ಲೇ ಇದ್ರು ಕೂಡ ಕಬಡ್ಡಿ ಮೈದಾನದ ಕಡೆಗೆ ಬರಬೇಕು. ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ಹುಲಿ ಜೊತೆಗೆ ಸೆಲ್ಫಿ ತಕ್ಕುವಂತವ್ರು ಹೊರಗಡೆ ಅವೈಲೇಬಲ್ ಇದ್ದಾರೆ, ಅವರು ಹೊರಗಡೆ ಹೊರಗಡೆ ತಕ್ಕೋಬಹುದು.
ಸೋಮವಾರ ಬ್ಯಾರಿಕೇಡ್ ಮ್ಯಾಗ ಹೋಗ್ತಾರ, ಸ್ವಲ್ಪ ಬ್ಯಾರಿಕೇಡ್.
ಆ ನಮ್ಮ ಪೊಲೀಸ್ ಇಲಾಖೆಯವರು ಸರ್, ದಯವಿಟ್ಟು ನಮ್ಮನ್ನು ಬೈಬೇಡಿ,
ಆರಕ್ಷಕ ಸಿಬ್ಬಂದಿಯವರು ದಯವಿಟ್ಟು
ಎಸ್ ಶಿರೂರು ವರ್ಸಸ್ ಹೊಸಕೋಟೆ
ಬ್ಯಾರಿಕೇಡ್ ಬಿಟ್ಟು ನಿಂತ್ಕೊಳ್ರಪ್ಪ.
ಕಬಡ್ಡಿ ಗ್ರೌಂಡ್ ಕಡೆ ಬರ್ಬೇಕ.
ಒಳಗಡೆ ಬರಬೇಕು.
ಸ್ವಲ್ಪ ಆರಕ್ಷಕ ಸಿಬ್ಬಂದಿಯವರು.
ಯಾಕಂದ್ರೆ ಯಾಕಂದ್ರೆ ಲೇಟ್ ಆಗಿದೆ, ದಯವಿಟ್ಟು ಒಳಗಡೆ ಬರ್ರಿ. ದಯವಿಟ್ಟು ಹೊಸಕೋಟೆ ಮತ್ತು ಶಿರೂರ್ ಶಿರೂರ್ ತಂಡದ ಆಟಗಾರರು ಯಾರಾದ್ರೂ ಇದ್ರೆ ಒಳಗಡೆ ಬಂದು ರಿಪೋರ್ಟ್ ಮಾಡ್ಕೋಬೇಕು.
ಆ ಮ್ಯಾಚ್ ಕಾಲ್ ಮಾಡಿ. ಆ ಬನ್ನಿ. ಎಸ್ ಕುಂದಗೋಳ ಕ್ರೀಡಾ ಸಂಸ್ಥೆ ಕುಂದಗೋಳ ವಿರುದ್ಧ ಸಂಸೆ, ದಯವಿಟ್ಟು ಕೂಡಲೇ ಮೈದಾನಕ್ಕೆ ಬರಬೇಕು.
ಶಿರೂರ್ ಶಿರೂರ್ ತಂಡದ ಆಟಗಾರರು ಯಾರಾದ್ರೂ ಇದ್ದೀರಪ್ಪ
ಹೋದ ವರ್ಷ ಚಾಂಪಿಯನ್ ಪಟ್ಟವನ್ನ ಧರಿಸಿರುವಂತಹ ಕುಂದಗೋಳದ ಕಬಡ್ಡಿಯ ಕೋರರು ಅಂಕಣದ ಒಳಭಾಗದಲ್ಲಿ ಬಂದಿದ್ದಾರೆ.
ಸರ್? ಶಿರೂರ್ ತಂಡದ ಆಟಗಾರರು
ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಮತ್ತೊಮ್ಮೆ ಅಂಕಣಕ್ಕೆ ಅತ್ಯಂತ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದೀವಿ.
ಹೊಸಕೋಟೆ ಅವರು ಬಂದು ರಿಪೋರ್ಟ್ ಮಾಡ್ಕೊಂಡಿದ್ದಾರೆ.
ಅದರ ವಿರುದ್ಧ ಕುಂದಗೋಳ ವಿರುದ್ಧ ಸಂಸೆ,
ಮತ್ತು ಅದೇ ರೀತಿ ಶಿರೂರ್ ತಂಡದವರು ಮತ್ತೆ ರಿಪೋರ್ಟ್ ಮಾಡ್ಕೋಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಆ ಬೆಟ್ಟದೂರು, ಸಾರಿ ಬೆಟ್ಟದೂರು ಬೆಟ್ಟದೂರು ಮತ್ತು ಸಂಸೆ, ಬೆಟ್ಟದೂರು ಮತ್ತು ಕುಂದಗೋಳ ನಡುವೆ ಪಂದ್ಯ ಆರಂಭ ಆಗ್ತಾ ಇದೆ.
ಅದರಗುಂಚಿ ಸ್ಪೋರ್ಟ್ಸ್ ಕ್ಲಬ್ ಅದರಗುಂಚಿ ಹಾಗೂ ಗುರುಸಿದ್ದೇಶ್ವರ ಕ್ರೀಡಾ ಸಂಸ್ಥೆ ಚವರ್ಗುಡ್ಡ. ಅದರಗುಂಚಿ ವರ್ಸಸ್ ಚವರ್ಗುಡ್ಡ. ತಾವು ಕೂಡ ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು. ಅದರಗುಂಚಿ ಸ್ಪೋರ್ಟ್ಸ್ ಕ್ಲಬ್ ಅದರಗುಂಚಿ, ಗುರುಸಿದ್ದೇಶ್ವರ ಕ್ರೀಡಾ ಸಂಸ್ಥೆ ಚವರ್ಗುಡ್ಡ. ಈ ತಂಡದ ಆಟಗಾರರು ಆದಷ್ಟು ಬೇಗನೆ ಮೈದಾನಕ್ಕೆ ಬರಬೇಕು.
ಎರಡು ತಂಡದ ಆಟಗಾರರು ದಯವಿಟ್ಟು ಒಳಗಡೆ ಬರಬೇಕು. ಶಿರೂರ್ ತಂಡದವರು ದಯವಿಟ್ಟು ಆಟಗಾರರು ಒಳಗಡೆ ಬರಬೇಕು. ಬಾಲಕರ ಖೋಖೋ.
ನಮ್ಮ ಎಸ್ ಐ ಸಾಹೇಬರು ಹುಲಿ ಅವರ ಸಾರಥ್ಯದ ತಂಡಕ್ಕೆ ಪ್ರಶಸ್ತಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ.
ಅದರಗುಂಚಿ ಸ್ಪೋರ್ಟ್ಸ್ ಕ್ಲಬ್ ಅದರಗುಂಚಿ, ಗುರುಸಿದ್ದೇಶ್ವರ ಕ್ರೀಡಾ ಸಂಸ್ಥೆ ಚವರ್ಗುಡ್ಡ. ಈ ತಂಡದ ಆಟಗಾರರು ರಿಪೋರ್ಟಿಂಗ್ ಮಾಡ್ಕೊಂಡು ಒಳಗ್ ಬರ್ಬೇಕು ನೀವೀಗ. ಅಂಕಣ ನಂಬರ್ ಎರಡು ಖಾಲಿ ಇದೆ. ಅದರಗುಂಚಿ ಸ್ಪೋರ್ಟ್ಸ್ ಕ್ಲಬ್ ಅದರಗುಂಚಿ, ಗುರುಸಿದ್ದ.